ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಚಾಮರಾಜನಗರದ ಹತ್ತನೇ ವಾರ್ಡಿನ ಕರಿನಂಜನಾಪುರ ಹೊಸ ಬಡಾವಣೆಯ ಬಸವ ಕಲ್ಯಾಣ ನಗರದ ಸಾರ್ವಜನಿಕ ಮುಖ್ಯ ರಸ್ತೆಯ ಕಾಮಗಾರಿಗೆ ಅಡ್ಡಿಪಡಿಸುತ್ತಿರುವವರ ವಿರುದ್ಧ ಕ್ರಮ ಕೈಗೊಂಡು ರಸ್ತೆ ಕಾಮಗಾರಿ ಪೂರ್ಣಗೊಳಿಸಬೇಕು ಎಂದು ಒತ್ತಾಯಿಸಿ ನಿವಾಸಿಗಳು ನಗರದ ಜಿಲ್ಲಾಡಳಿತ ಭವನದಲ್ಲಿ ಜಿಲ್ಲಾಧಿಕಾರಿ ಶಿಲ್ಪನಾಗ್ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಯುವ ಮುಖಂಡ ಭಾನುಪ್ರಕಾಶ್, ವೈಪಿ ರಾಜೇಂದ್ರ, ನಟರಾಜು, ಬಸವರಾಜು, ಪರಶಿವಪ್ಪ, ಮಂಜುನಾಥ್, ಪ್ರಕಾಶ್, ಸುಂದರಪ್ಪ, ನಿಧಿ, ಸುನೀಲ್, ವಿಜಯಕುಮಾರ್, ಶಿವಣ್ಣ, ಶೇಖರ್, ಮಹದೇವಸ್ವಾಮಿ, ಗುರು, ಮಹದೇವಸ್ವಾಮಿ, ಗಣೇಶ್, ಕೇಶವ, ಪ್ರತಾಪ್, ಲಿಂಗರಾಜು, ವೀರಣ್ಣ, ಚಿನ್ನಸ್ವಾಮಿ, ವರ್ಷ, ವೀರೇಂದ್ರ ಹಾಜರಿದ್ದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಅದರ ಮಧ್ಯೆ ಒಂದು ಸರ್ವೆ ನಂಬರ್ನಲ್ಲಿ ಖಾಸಗಿ ವ್ಯಕ್ತಿ ಒಬ್ಬರು ನಮಗೆ ಇದರಲ್ಲಿ ರಸ್ತೆ ಮಾಡೋದಕ್ಕೆ ಅವಕಾಶ ಇಲ್ಲ, ಇದು ನಮ್ಮ ಪ್ರಾಪರ್ಟಿ ಅಂತೇಳಿ ಅವರು ತಡೆ ಮಾಡ್ತಾ ಇದ್ದಾರೆ. ಹಂಗಾಗಿ ಸಾರ್ವಜನಿಕರ ಹಿತದೃಷ್ಟಿಯಿಂದ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಹಂಗಾಗಿ ಇದನ್ನು ಬಗೆಹರಿಸ್ಕೊಡ್ಬೇಕು ಅಂತೇಳಿ ನಮ್ಮ ಡಿ ಸಿ ಮೇಡಮ್ ಅವ್ರ ಹತ್ರ ಇವತ್ತು ಮನವಿ ಸಲ್ಲಿಸೋದಕ್ಕೆ ಬಂದಿದ್ದೀವಿ. ಮುಂದೆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕು ತಾವು ದಯವಿಟ್ಟು ಮಾಡಿಸ್ಕೊಡ್ಬೇಕು ಅಂತ ಕೇಳ್ಕೊಂಡಿದ್ದೀವಿ ಸರ್.
ಸರ್, ನಿಮ್ಮ ಹೆಸರು?
ನಟರಾಜು ಅಂತ, ಬಾಬು.
ಇದು ಇದು
ಸೀನಿಯರ್ಸ್ ಮೇಡಮ್, ಶುಭಾಶಯಗಳು.
ರಂಗೆ ಸರ್.
ಹುಟ್ಟುಹಬ್ಬದ ಶುಭಾಶಯಗಳು.
ಆ?
ಅಲ್ಲ, ಒಂದು ಬೇಡಿಕೆ ಅದ ಮೇಡಮ್, ಮೂಲಭೂತವಾಗಿ.
No complaint.
ಅದು ಮೊದಲೊಂದ್ಸರಿ ಬಂದಿದಾಗ ರಸ್ತೆ ಮಾಡ್ಲಿಕ್ಕೆ ಹೇಳಿದ್ರಿ.
ನೆಕ್ಸ್ಟ್ ಮೀಟಿಂಗ್ ಬಂದ್ಬಿಡ್ತೀನಿ.
ನೀವು ಸ್ವಲ್ಪ ಈ ಕಡೆ ಬಮ್ಮ, ಈ ಕಡೆ ಬಮ್ಮ.
ಅದನ್ನ ಒಬ್ರು ಪ್ರೈವೇಟ್ ಪ್ರಾಪರ್ಟಿ ನಂದು ಸೈಟು ಅಂತೇಳಿ ಮಧ್ಯದಲ್ಲಿ ತಡೆದಿದ್ದಾರೆ ನೆನ್ನೆ.
ಪರಿಗಣಪುರ ಹೊಸ ಬಡಾವಣೆ ಇಲ್ಲಿ ಇದು ಕ್ವಾರಿದ ಇದು.
ಇಲ್ಲ ಇಲ್ಲ.
ಮೇಡಮ್, ಅದು
ಬುದ್ಧನಗರ.
ಇವ್ರು ಪಾರ್ಕ್ ಬರೋದು ಮೇಡಮ್.
ಬುದ್ಧನಗರ ಮಾಡಿದ್ರಲ್ಲ ಮೇಡಮ್ ಲಾಸ್ಟ್.
ಇಂದಿರಾನಗರ, ಬಸವ ಕಲ್ಯಾಣ ನಗರ ನೀವು ಬಂದಿರಲಿಲ್ಲ ಮೇಡಮ್? ನಾವು ಅಲ್ಲೇ ವಾಸ ಮಾಡೋದು.
ಅವ್ರು ಆಕ್ಚುಲಿ ಅವ್ರು ಕ್ವಾರೆ ವಿಚಾರ ಬಿಟ್ಟು ಇವತ್ತು ರಸ್ತೆ ವಿಚಾರಕ್ಕೆ ಬಂದಿದ್ದಾರೆ.
ರಸ್ತೆ ಯಾರು ಬೇರೆಯವರು ಅತಿಕ್ರಮಣ ಮಾಡಿದ್ದಾರೆ.
ಅಂದ್ರೆ ಲೇಔಟ್ ಅಲ್ಲಿ ನನ್ ದಾರಿ ಬಿಟ್ಟಿಲ್ಲ, ನನ್ನ ಸೈಟ್ ಅಲ್ಲಿ ರಸ್ತೆ ಇಲ್ಲ, ಆ ಕಡೆನೂ ಇದೆ ಈ ಕಡೆನೂ ಮಧ್ಯವರ್ತಿ ರಸ್ತೆ ಇಲ್ಲ ಅಂತ ಕರೆದಿದ್ದಾರೆ ಅವರು.
ಅಂದ್ರೆ ಮೇಡಮ್
ಅದು ಮೊದಲೆಲ್ಲ ನಾವು ತಿರುಗಾಡ್ತಿಲ್ಲ ಮೇಡಮ್, ರಾಮಚಂದ್ರ ರಸ್ತೆ ಇತ್ತು
ಅದು ಲೇಔಟ್
ಅದು ಪ್ರೈವೇಟ್ ಜಾಗನ ಈಗ ಅಥವಾ ಸರ್ಕಾರಿ ಜಾಗನ?
ಮೇಡಮ್.
ಮೇಡಮ್, ಇದು ಇದು ಅವ್ರ ಲೇಔಟ್ ಪ್ರಾಪರ್ಟಿ ಮೇಡಮ್.
ಅದು
ಈಗ ಇದು ರಸ್ತೆ ಬಿಟ್ಟಿದ್ದಾರೆ, ಈ ಪ್ರಾಪರ್ಟಿ ನಂದು, ಇಲ್ಲಿಗೆ ರಸ್ತೆ ಎಂಡ್ ಆಗುತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ.
ಪ್ರಾಪರ್ಟಿ ಅವ್ರದ್ದಿದ ಇದು?
ಇದು ಅವ್ರದ್ದು, ನಂದು, ಇದು ನಂದು ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ.
ಯಾವ ರಸ್ತೆಯಲ್ಲಿ ಬ್ಲಾಕ್ ಆಗಿರೋದು ಇಲ್ಲಿ?
ಅಲ್ಲಿ ಆ ಪಾಯಿಂಟಲ್ಲಿ ಕಾರ್ನರಲ್ಲಿ.
ಕಂಟಿನ್ಯೂಟಿ ಇಲ್ಲಿ ಬಂದು ಅಂದ್ರೆ ಇಲ್ಲಿಂದ ಪುನಃ ಕಂಟಿನ್ಯೂಟಿ ಆಗಿದೆ.
ಇದು ಲೇಔಟ್ ಅವ್ರು ಮಾಡಿರೋ ರಸ್ತೆನಾ ಇದು?
ಇದು ಲೇಔಟ್ ಅವರೇ ಮಾಡ್ಕೊಂಡಿರೋ ರಸ್ತೆ.
ಇಲ್ಲೂ ಬಿಟ್ಟಿದ್ದಾರೆ ಲೇಔಟ್ ಅವರು.
ಇಲ್ಲೂ ಬಿಟ್ಟಿದ್ದಾರೆ, ಇಲ್ಲೂ ಬಿಟ್ಟಿದ್ದಾರೆ.
ಎಲ್ಲ ಬಿಟ್ಟಿದೆ.
ಆದ್ರೆ ಈ ಸೈಟ್ ಮಾತ್ರ ಇಲ್ಲಿ ಕನೆಕ್ಟಿವಿಟಿ ಕೊಟ್ಟಿಲ್ಲ, ಈ ರಸ್ತೆ ಕನೆಕ್ಟಿವಿಟಿ ಕೊಟ್ಟಿಲ್ಲ. ಇಲ್ಲೂ ರಸ್ತೆ ಇದೆ.
ಹ್ಮ್.
ಅಲ್ಲಿಂದ ಆ, ದಕ್ಷಿಣಕ್ಕೆ ರಸ್ತೆ ಪೂರ್- ಪೂರ್ಣ ಇದೆ ಮೇಡಮ್.
ನಿಮ್ದೆಲ್ಲ ಎಲ್ಲಿದೆ ನಿಮ್ಮ ಮನೆಗಳು?
ಆ ಕೆಳಗಡೆ.
ಇದು ಕೆಳಗಡೆ ಪೊಸಿಷನ್ ಮತ್ತೆ
ಮೇಡಮ್,
ಇಲ್ಲಿಗೆ ಈ ರಸ್ತೆ ಬಿಟ್ಟು ಹಿಂಗೆಯಿಂದ ಹೋಗೋಕೆ ನಿಮ್ಗೆ
ಹಿಂದ್ಗಡೆ ಪೊಸಿಷನ್.
ಈ ಈ ಕಡೆಯಿಂದನೂ ಇದೆ ಮೇಡಮ್, ಈ ಕಡೆ ಈ
ಅನುಕೂಲ ಮಾಡ್ಕೊಡ್ತಾ?
ಮೇಡಮ್, ಈಗ ಇರೋಂತಕ್ಕಂಥ ನಿವಾಸಿಗಳು ಈಗ ಬಂದಿರತಕ್ಕಂಥವ್ರು ಹಿಂದೆ ಇರೋಂಥ.
ಈ ಕಡೆಗೂ ಇದೆ ಮೇಡಮ್. ಮೇಡಮ್, ಉತ್ತರಾಭಿಮುಖವಾಗಿಯೂ ರಸ್ತೆ ಪೂರ್ಣ ಇದೆ, ದಕ್ಷಿಣಾಭಿಮುಖವಾಗಿಯೂ ರಸ್ತೆ ಪೂರ್ಣ ಇದೆ ಮೇಡಮ್.
ಹ್ಮ್.
ಮಧ್ಯೆ ಮಾತ್ರ ಇವ್ರದ್ದು ಒಬ್ರು ನಮ್ಮದು ರಸ್ತೆ ಇಲ್ವೇ ಇಲ್ಲ ಇಲ್ಲಿ ಅಂತ ಇದು ಮಾಡ್ತಾರೆ, ತಡೆ ಮಾಡ್ತಾರೆ.
ತಹಸೀಲ್ದಾರ್ ಏನಾದ್ರು ವಿಸಿಟ್ ಮಾಡಿದಾರಾ?
ಇಲ್ಲ,
ಅಳತೆ ಆಗಿದೆಯಾ?
ಅವ್ರು ಬಂದು ಬಡಾವಣೆಯಲ್ಲಿ ಅಳತೆ ಮಾಡ್ತಾರೆ.
ಯು ಜಿ ಡಿ ಇದೆ ಅಂತ ಹೇಳಿ ಸರ್.
ಜೆ ಸಿ ಬಿನಲ್ಲಿ ತೆಗ್ಸಿದ್ರು. ನಾವು ನಿವಾಸಿಗಳೆಲ್ಲ ಅದನ್ನ ಸ್ಟಾಪ್ ಮಾಡಿದ್ವಿ.
ಆಲ್ರೆಡಿ ಅಲ್ಲಿ ಅಲ್ಲಿ ಯು ಜಿ ಡಿ ಇದೆ ಮೇಡಮ್, ಹದಿನೈದು ವರ್ಷದಿಂದ ಯು ಜಿ ಡಿ ಇದೆ, ನೀರಿನ ಪೈಪ್ ಲೈನ್ ಇದೆ.
ಎಷ್ಟು ಮನೆಗಳಿದೆ ಈ ಕಡೆ?
ಸುಮಾರು ಒಂದು
ಸುಮಾರು ಒಂದು ಐನೂರು ಮೇಲೆ.
ಇದೆಲ್ಲ ರೆಸಿಡೆನ್ಷಿಯಲ್ ಎಲ್ಲ ರೆಸಿಡೆನ್ಷಿಯಲ್.
ಐನೂರು.
ಹೌದು, ಐನೂರು ಮೇಲೆ ಮೇಡಮ್.
ಪೌರಾಯುಕ್ತರು ಇಲ್ಲೇ ಇದ್ದಾರೆ ಮೇಡಮ್.
ಹಾಂ,
ಇಲ್ಲೇ ಇದ್ದಾರೆ, ಮೀಟಿಂಗಲ್ಲಿ ಇದ್ದಾರೆ. ಅವರು ಬಂದಿದ್ರು ಮೇಡಮ್, ವಿಸಿಟ್ ಕೊಟ್ಟಿದ್ರು ಪೌರಾಯುಕ್ತರು.
ಯಾರು? ರಾಮದಾಸ್ ಅವರು.
ಹಾಂ, ರಾಮದಾಸ್. ಅದಕ್ಕೆ.
ಬೆಳ್ಕೊಂಡಿದೆ ಮೇಡಮ್. ಈ ರೋಡ್ ಇದೆ. ಈ ಇಶ್ಯೂ ಆಗಿರೋದು ಈ ರೋಡ್, ಈ ಜಂಕ್ಷನಲ್ಲಿ. ನಮ್ಮ ಮನೆಗಳಿರೋದು ಇಲ್ಲಿ. ಇದು ಇದನ್ನು ಒಂಚೂರು ಅದು ಗಿಡ ಗಂಟೆಗಳೆಲ್ಲ ಕ್ಲಿಯರ್ ಮಾಡಿಕೊಟ್ರೆ ನಾವು ನೇರವಾಗಿ ಇಲ್ಲಿ ತಲುಪಬಹುದು ಮೇಡಮ್. ಇಲ್ಲಿ ರೋಡ್ಸ್ ಇದೆ ಇಲ್ಲಿ.
ಇದು ಲೇಔಟ್ ಒಳಗಡೆ ಇರೋ ರೋಡ ಇದು?
ಹಾಂ, ಲೇಔಟ್ ಮೇಲೆ ಇರೋ ರೋಡ್, ದೀನಬಂಧು ಆಶ್ರಮ ಫಾರೆಸ್ಟ್ ನರ್ಸರಿ ಪಕ್ಕ ಇರೋ ರೋಡ್.
ಗೌರ್ಮೆಂಟ್
ಅಲ್ಲ, ಒಟ್ಟಿನಲ್ಲಿ ಇದು ಲೇಔಟ್ ಅಂದ್ರೆ ಸರ್ಕಾರಿ.
ಗೌರ್ಮೆಂಟ್ ಹೌದು, ಸರ್ಕಾರ.
ಹ್ಞೂ ಮೇಡಮ್, ಅಲ್ಲೂ ಒಂದಿದೆ ಮೇಡಮ್, ಎರಡು ರಸ್ತೆ ಬರುತ್ತೆ ಮೇಡಮ್ ಆ ಕಡೆ.
ಯಾರೋ ಒಂದು ರಸ್ತೆ ಕ್ಲೋಸ್ ಮಾಡ್ಕೊಂಡಿದ್ದಾರಂತೆ, ಒಂದು ತುಂಬ ಜನ ಫ್ಯಾಮಿಲೀಸ್ಗೆ ತೊಂದರೆ ಆಗ್ತಾ ಇದೆ. ಸೊ ಅದರದ್ದು ಸ್ಟ್ಯಾಟಸ್ ಚೆಕ್ ಮಾಡಬೇಕು. ಲೇಔಟ್ನಲ್ಲಿ ಏನೇನು ರಸ್ತೆ ಬಿಟ್ಟಿದ್ರು ಮತ್ತು ಸರ್ಕಾರಿ ರಸ್ತೆ ಯಾವ್ಯಾವುದು ಅಂತ. ಅಳತೆ ರಿಕ್ವೈರ್ಮೆಂಟ್ ಇದ್ದರೆ ಅಳತೆ ಮಾಡಬೇಕು, ಗಡಿ ಗುರುತು ಮಾಡಬೇಕು. ಪ್ರೊಸೀಜರ್ ಪ್ರಕಾರ ಅವ್ರಿಗೆ ಏನಿದೆ ಮಾಡಿಸ್ಕೊಡಿ. ಹಾಂ, I will send you the details.
Madam, ಅವರು ಕರೆದ್ರೆ ಮೇಡಮ್.
ನಿವಾಸಿಗಳೇನೆ ರಸ್ತೆಗಳ ಹಳ್ಳ ರೀತಿ ಇರೋದಕ್ಕೆಲ್ಲ ಮಣ್ಣು ತಂದು ಸಾಕ್ಸ್ಕೊಂಡು ಇದು ಮಾಡಿದ್ದಾರೆ. ಒಂದು ಚರಂಡಿ ಇಲ್ಲ, ಬೀದಿ ದೀಪ ಇಲ್ಲ. ಬೀದಿ ದೀಪಗಳನ್ನು ನಿವಾಸಿಗಳೇ ಹಾಕ್ಸ್ಕೊಳ್ಳೋದಂತೆ. ನಗರಸಭೆ ತೆರಿಗೆ ತಗೋತಾ ಇದೆ, ಅದನ್ನು ಹೊರತುಪಡಿಸಿ ಯಾವುದೇ ರೀತಿ ಮೂಲಭೂತ ಸೌಕರ್ಯ ಕೊಡ್ತಾರೆ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಳಗಡೆಯಿಂದನೂ ಒಂದು ರಸ್ತೆ ಇದೆ ಮೇಡಮ್, ನಮಗೆ ಕಾಂಟ್ಯಾಕ್ಟ್ ಇರುತ್ತೆ, ಅದನ್ನು ಬ್ಲಾಕ್ ಮಾಡಿದ್ದಾರೆ ಮೇಡಮ್.
ತಗೊಳ್ಳಿ,
ಬಾನು ಬನ್ನಿ ಈ ಕಡೆ ಮೇಡಮ್.
ಕೊಟ್ರಲ್ಲ.
ಫೋಟೋ ಇದೆ
ಬನ್ನಿ, ಇಶ್ಯೂ ಮಾಡ್ಕೊಳ್ಳಿ.
ಮೇಡಮ್, ಈ ಕಡೆ ಮೇಡಮ್.
ಆಯಿತು, ನಾನು ಈಗ ರಾಮದಾಸ್ಗೂ ಹೇಳ್ತೀನಿ, ಅಳತೆ ಮಾಡಿ.
ದಯಮಾಡಿ ಒಂದು ಒಳ್ಳೆ.
ಓಕೆ.